ಜೈಲಿನಲ್ಲಿ Darshan ಭೇಟಿ ಮಾಡಿದ ತರುಣ್ ಸುಧೀರ್ ದರ್ಶನ್ಗೆ 2 ಪುಸ್ತಕಗಳನ್ನ ನೀಡಿದ್ದಾರೆ. ಹೌದು, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ Darshan ಆರೋಪಿಯಾಗಿದ್ದಾರೆ. ಈ ಸಂಬಂಧ Darshan ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು ಸೆರೆಮನೆ ವಾಸ ಅನುಭವಿಸ್ತಾ ಇದ್ದಾರೆ. ಹೀಗಾಗಿ ದರ್ಶನ್ರನ್ನ ನೋಡೋದಕ್ಕೆ ಅವರ ಆಪ್ತರು ಹಾಗೂ ಚಿತ್ರರಂಗದ ಗಣ್ಯರು ಆಗಮಿಸ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರಕ್ಕೆ ದರ್ಶನರನ್ನ ನೋಡೋದಕ್ಕೆ ತರುಣ್ ಸುಧೀರ್, ಯಶಸ್ ಸೂರ್ಯ ಹಾಗೂ ಮೇಲುಕೋಟೆ ಶಾಸಕ Darshan ಪುಟ್ಟಣ್ಣಯ್ಯ ಹೋಗಿದ್ರು. ಈ ವೇಳೆ Darshan ಜೊತೆ ಕೆಲ ಹೊತ್ತು ಈ ಮೂವರು ಯೋಗಕ್ಷೇಮ ವಿಚಾರಿಸಿ ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ತರುಣ್ ಸುಧೀರ್ ತನ್ನ ನೆಚ್ಚಿನ ನಟ ದರ್ಶನಿಗೆ ಮದುವೆ ವಿಷಯವನ್ನ ತಿಳಿಸಿದ್ರು. ಈ ವೇಳೆ ದರ್ಶನ್ಗೆ 2 ಪುಸ್ತಕಗಳನ್ನ ಕೂಡ ಕೊಟ್ಟು ಬಂದಿದ್ದಾರೆ. ಇತ್ತ ಹೈಕೋರ್ಟ್ನಲ್ಲಿ Darshan ಪರ ವಕೀಲರು ಮನೆಯೂಟ, ಹಾಸಿಗೆ ಹಾಗೆ ಓದ್ಲಿಕ್ಕೆ ಪುಸ್ತಕವನ್ನ ನೀಡುವಂತೆ ವಾದ ಮಂಡಿಸ್ತಾ ಇದ್ದಾರೆ. ವಾದ ಪ್ರತಿವಾದಗಳನ್ನ ಆಲಿಸಿದಂತ ಬಳಿಕ ಹೈಕೋರ್ಟ್ನಲ್ಲಿ ನ್ಯಾಯಮೂರ್ತಿ ಕೃಷ್ಣಕುಮಾರ್ ಏಕಸದಸ್ಯ ಪೀಠ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಕೇಸ್ ಫೈಲ್ ಮಾಡಲಿ, ಅವರು ವಿಚಾರಣೆ ಮಾಡಿ ಸೌಲಭ್ಯ ಕಲ್ಪಿಸುವ ಬಗ್ಗೆ ನಿರ್ಧಾರ ಮಾಡಲಿ ಅಂತ ನ್ಯಾಯಾಧೀಶರು ಅಭಿಪ್ರಾಯಪಟ್ಟಿದ್ದಾರೆ. ಸದ್ಯಕ್ಕೀಗ ದರ್ಶನ್ಗೆ ಓದೋಕೆ ಪುಸ್ತಕಗಳನ್ನ ಕೊಡಬಹುದಾ ಇಲ್ವಾ ಅನ್ನೋ ಗೊಂದಲವಂತೂ ಇದೆ. ಅಷ್ಟಕ್ಕೂ ದರ್ಶನ್ಗೆ ತರುಣ್ ಸುಧೀರ್ 2 ಪುಸ್ತಕಗಳನ್ನ ಕೊಟ್ಟು ಬಂದಿದ್ದಾಗಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. The all chemist Kannada ಅನುವಾದ ಪುಸ್ತಕ ಹಾಗೂ ಆನೆ ಅರ್ಜುನನ ಕುರಿತಾದ ಪುಸ್ತಕವನ್ನ ದರ್ಶನ್ಗೆ ಕೊಟ್ಟು ಬಂದಿದ್ದಾಗಿ ಅವರು ಹೇಳಿಕೊಂಡಿದ್ದಾರೆ. ಆಲ್ಕೆಮಿಸ್ಟ್ ಕನ್ನಡ ವರ್ಷನ್ ಬುಕ್ ಹಾಗೂ ಅರ್ಜುನನ ಬಗ್ಗೆ ಒಂದು ಪುಸ್ತಕ ಬಂದಿದೆ, ಅರ್ಜುನ ಅಂತ ಈ 2 ಪುಸ್ತಕ ಕೊಟ್ಟಿದ್ದೇನೆ. ಆಲ್ಕೆಮಿಸ್ಟ್ ಒಂದು ಲೈಫ್ ಜರ್ನಿ ಬಗ್ಗೆ ಪುಸ್ತಕವಿದೆ, ಅದರಲ್ಲೊಂದು ಫಿಲಾಸಫಿ ಇದೆ, ಒಳಗಡೆ ಲೈಫ್ ಬಗ್ಗೆ ಚಿಕ್ಕದೊಂದು ಪ್ರೇರಣೆ ಬರುತ್ತೆ. ಅಂದ್ರೆ ಯಾವುದೇ ಸಂದರ್ಭದಲ್ಲೂ ಅದರಲ್ಲಿ ಏನು ಪಾಸಿಟಿವ್ ಅನ್ನು ನೋಡಬಹುದು ಅನ್ನೋದನ್ನ ಈ ಪುಸ್ತಕದಲ್ಲಿದೆ ಅಂತ ನಿರ್ದೇಶಕ ತರುಣ್ ಸುಧೀರ್ ಹೇಳ್ಕೊಂಡಿದ್ದಾರೆ. ಇದೇ ವೇಳೆ ದರ್ಶನ್ಗೆ ಜ್ವರವಿದ್ದು ಈಗ ಚೇತರಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಹಾಗೆ ತಮ್ಮ ಮದುವೆ ಬಗ್ಗೆನೂ ಕೂಡ ಮಾಹಿತಿ ನೀಡಿದ್ದು ಆಮಂತ್ರಣ ಕೊಟ್ಟು ಬಂದಿದ್ದಾರೆ. ನನ್ನ ಮದುವೆ ವಿಷಯ ಮೊದಲೇ ಗೊತ್ತಿತ್ತು, ಅದು ನಮ್ಮ ಮನಸ್ಸಿನಲ್ಲಿ ತೊಳಲಾಟವಿತ್ತು. ಯಾವುದೇ ಕಾರಣಕ್ಕೂ ನೀನು ಡೇಟ್ ಬದಲಾಯಿಸಬಾರ್ದು, ಏನಿದೆ ಆ ಡೇಟ್ನಲ್ಲಿಯೇ ಮದುವೆಯಾಗು, ಆರಾಮಾಗಿರು, ನಾನು ಬರ್ತೀನಿ ಅಂತ ಹೇಳಿದ್ರು. ಅವರು ಏನೂ ತಪ್ಪು ಮಾಡಿಲ್ಲ ಅನ್ನೋ ನಂಬಿಕೆಯಲ್ಲಿದ್ದೇವೆ, ಹಾಗೆ ಆಗ್ಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡ್ಕೊಳ್ತೇವೆ ಅಂತ ಈ ಸಂದರ್ಭದಲ್ಲಿ ತರುಣ್ ಸುಧೀರ್ ಹೇಳ್ಕೊಂಡಿದ್ದಾರೆ.